ಸ್ಟಾರ್ಟಿಂಗ್ ಅಷ್ಟೇ ಈಗ. ಇಲ್ಲ ಬರೋ ದಿನ ಚಾಲೆಂಜಿಂಗ್ ಇರುತ್ತೆ. ಹಿಂಗೆ ಮೇಂಟೈನ್ ಮಾಡಿ, ಚೆನ್ನಾಗಿ ಮಾಡ್ತಾ ಇದ್ದೀವಿ. ತುಂಬಾ ಏನಲ್ಲ, ಎಲ್ಲ ಹೊರಗಡೆ ಬಂದು ಏನ್ ಸರ್ ದರ್ಶನ ಮಾಡಕ್ಕೆ ಬಿಡಲ್ಲ, ಪುಷ್ ಮಾಡ್ತಾರೆ ಅಂತ. ಹೌದಮ್ಮ, ನಿಮ್ ಹಿಂದ್ಗಡೆ ಇರೋರ್ದು ಯೋಚನೆ ಮಾಡಿ. ನೀವೇನ ದರ್ಶನ ಮಾಡ್ಬೋದು. ಹೇಳಿದ್ರೆ ಇನ್ನೊಂದು 2 second. But anyway, good job, keep it up.
Thank you, thank you.
Sudhakar
ಚೆನ್ನಾಗಿ ಮಾಡಿದಿರಲ್ಲ.
ಅವ್ರ ಮನೆ ಹತ್ರ ಮಾಡ್ಕೊಳ್ಳಿ. ವರ್ಷ ವರ್ಷ ಬರ್ತೀರಾ?
ಇಲ್ಲ ಸರ್, ಇದೇ ಫಸ್ಟ್.
ಫಸ್ಟ್ ಟೈಮ್. ವರ್ಷ ವರ್ಷ ಬರ್ತೀರಾ ಹೇಗೆ? ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹಗಲು ಸಮಯ ಭಕ್ತಿ ಗೀತೆಗಳು, ಭಜನೆ ಹಾಗೂ ಸುಗಮ ಸಂಗೀತವನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ. ನಾಡಿನ ಮೂಲೆ ಮೂಲೆಯಿಂದ ಕಲಾವಿದರನ್ನ ಕರೆಸಿ ಬರುವಂತ ಭಕ್ತಾದಿಗಳಿಗೆ ಸಂಗೀತ, ಸಂಸ್ಕೃತಿ, ನೃತ್ಯ ಇದರ ನೋಡೋದಕ್ಕೆ ಅವಕಾಶವನ್ನ ಮಾಡೋದರ ಜೊತೆಗೆ ಕಲಾವಿದರಿಗೂ ಕೂಡ ಪ್ರೋತ್ಸಾಹ ಮತ್ತು ನಾಡಿನ ಮೂಲೆ ಮೂಲೆಯಿಂದ ಕಲಾವಿದರನ್ನ ನಮ್ಮ ಹಾಸನಕ್ಕೆ ಕರೆಸಿ ಅವರಿಗೆ ಇಲ್ಲೂ ಅವಕಾಶ ಕೊಟ್ಟು ಇಲ್ಲಿನ ಜನರಿಗೆ ಕಲಾವಿದರನ್ನ ಪರಿಚಯ ಮಾಡಿಕೊಡೋದು ಮತ್ತು ಕಲಾವಿದರಿಗೆ ಅವಕಾಶ ಕೊಡುವಂತ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರ ನಡೀತಾ ಇದೆ. ಹಗಲು ಸಂದರ್ಭದಲ್ಲಿ ಈ ವೇದಿಕೆ ಮತ್ತು ಸಂಜೆ ಇನ್ನೊಂದು ಕಡೆ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಲಾಭವನದಲ್ಲಿ ಕಾರ್ಯಕ್ರಮಗಳು ಸಂಜೆ ಹೊತ್ತು ನಡೀತಾ ಇದ್ದಾವೆ. ಇಲ್ಲೂ ಕೂಡ ಸಂಜೆ ಭಕ್ತಾದಿಗಳು ಕಾಯುವಂತ ಸಂದರ್ಭದಲ್ಲಿ ಅವರಿಗೆ ಇಲ್ಲೂ ಕೂಡ ಪ್ರಖ್ಯಾತ ಗಾಯಕರಿಂದ ಗಾಯನ ಕಾರ್ಯಕ್ರಮ ಈ ವೇದಿಕೆ ಮುಖಾಂತರನೂ ನಡೆಸ್ತಾ ಇದ್ದೇವೆ ಜಿಲ್ಲಾಡಳಿತದ ವತಿಯಿಂದ. ಸೊ ತಾವೆಲ್ಲರಿಗೂ ಕೂಡ ಇದು ಅನುಕೂಲ ಆಗಿದೆ ಅಂತ ಭಾವಿಸುತ್ತಾ ಬರ್ತಾ ಇರ್ತಕ್ಕಂತ ಎಲ್ಲ ಭಕ್ತಾದಿಗಳಿಗೆ ಈಗ ನಾವೇನು ಧರ್ಮದರ್ಶನ ಇದೆ, ಅದು ಕೂಡ ಕೇವಲ 1.5 1.75 ಗಂಟೆ ಒಳಗಡೆ ಧರ್ಮದರ್ಶನ ನಡೀತಾ ಇದೆ. ಹಿಂದಿನ ವರ್ಷಗಳಲ್ಲಿ ಧರ್ಮದರ್ಶನ ಮಾಡೋದಕ್ಕೆ 5, 6, 7 ಗಂಟೆ ಸಮಯ ತೆಗೆದುಕೊಳ್ತಾ ಇತ್ತು. ಅಂತದ್ದು ಇವತ್ತು 1.5 ಗಂಟೆಗೆ ಧರ್ಮದರ್ಶನ ಆಗ್ತಾ ಇದೆ. ಬೇರೆ 300 ರೂಪಾಯಿದು ಅರ್ಧ ಗಂಟೆಗೆ ಆಗ್ತಾ ಇದೆ.
ಇನ್ನ 1000 ರೂಪಾಯಿದು ಆಲ್ಮೋಸ್ಟ್ 10-15 ನಿಮಿಷದಲ್ಲಿ ದರ್ಶನ ಆಗ್ತಾ ಇದೆ. ಹಾಗಾಗಿ ಯಾಕೆ ಹೇಳಿದೆ ಅಂದ್ರೆ, ಬರ್ತಾ ಇರ್ತಕ್ಕಂಥ ಸಾರ್ವಜನಿಕರು ಯಾರೂ ಕೂಡ ಅನಗತ್ಯವಾಗಿ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ಸರ್, ಎಲ್ಲರಿಗೂ ಸುಗಮವಾಗಿ, ಸುಲಲಿತವಾಗಿ, ಸರಾಗವಾಗಿ ದರ್ಶನ ಆಗ್ತಾ ಇರೋದ್ರಿಂದ ಯಾವುದೇ ಆತಂಕ ಇಲ್ಲದೆ ನಿಶ್ಚಿಂತೆಯಿಂದ ದರ್ಶನ ಮಾಡಿ ಹೋಗಬಹುದು. ಯಾರು ಆತಂಕಕ್ಕೆ ಒಳಗಾಗುವಂತ ಅವಶ್ಯಕತೆ ಇಲ್ಲ. ಎರಡನೇದು, ಈಗ 2 ಗಂಟೆಗೆ ದರ್ಶನ, ದೇವಾಲಯ ಬಂದಾಗೋದಿಲ್ಲ, 2 ಗಂಟೆಗೆ ದರ್ಶನ ನಿಲ್ಲಿಸಬೇಕಾಗತ್ತೆ. ಯಾಕಂದ್ರೆ ದೇವಿಗೆ ಪೂಜಾ ಕೈಂಕರ್ಯ ಕೈಗೊಳ್ಳೋದ್ರಿಂದ 2 ಗಂಟೆಗೆ ದರ್ಶನ ನಿಲ್ಲುತ್ತೆ. ಸೊ ಯಾರು ಯಾರು ದರ್ಶನಕ್ಕೆ ಕಾದಿದ್ದಿದ್ರ ಲೈನ್ ನಲ್ಲಿ ಅವರಿಗೆ ಸ್ವಲ್ಪ ಸಮಯ ತೆಗೆದುಕೊಳ್ಬಹುದು, ಅರ್ಥ ಮಾಡ್ಕೊಳ್ಳಿ ತಾವು ಅನ್ನೋ ಕಾರಣಕ್ಕೋಸ್ಕರ ಮುನ್ಸೂಚನೆ ಮುಖಾಂತರ ಈ ಸೂಚನೆ ಕೊಡ್ತಾ ಇದ್ದೇವೆ. 2 ಗಂಟೆಗೆ ದರ್ಶನ ನಿಂತು ಮತ್ತೆ 3:30ಗೆ ದರ್ಶನ ಆರಂಭ ಆಗುತ್ತೆ, 3:30ಗೆ ದರ್ಶನ ಆಗುತ್ತೆ. ಸೊ 2ರಿಂದ 3:30 ನಡುವೆ ದರ್ಶನ ಇರೋದಿಲ್ಲ, ಹಾಗಾಗಿ ಸ್ವಲ್ಪ ವಿಳಂಬ ಆಗಬಹುದು. ಇಲ್ಲದೆ ಹೋದ್ರೆ ಬರೀ 1-1.5 ಗಂಟೆಯಲ್ಲಿ ದರ್ಶನ ಆಗ್ತಾ ಇದೆ. 2 ಗಂಟೆಯಿಂದ 3:30 ನಡುವೆ ದರ್ಶನ ನಿಲ್ಲೋದ್ರಿಂದ ಸ್ವಲ್ಪ ವೇಟಿಂಗ್ ಟೈಮು ಜಂಪ್ ಆಗ್ಬಹುದು. ಮತ್ತೆ 3:30ಯಿಂದ ಆರಂಭ ಆದ್ರೆ ಸಂಜೆ ಮತ್ತೆ ಅಷ್ಟೊತ್ತಿಗೆ ಆ ವೇಟಿಂಗ್ ಇರೋರ್ಗೂ ಕೂಡ ದರ್ಶನ ಆಗ್ಬಿಟ್ರೆ ಮತ್ತೆ ಸುರಾಗವಾಗಿ ದರ್ಶನ ಆಗುತ್ತೆ. ಬಹಳ ಸಂತೋಷ. ನಾಡಿನ ಮೂಲೆ ಮೂಲೆಯಿಂದ ಬರ್ತಾ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಸ್ವಾಗತ. ತಾವೆಲ್ಲರೂ ಕೂಡ ದೇವಿಯ ದರ್ಶನ ಮಾಡಿ, ಇಲ್ಲಿ ನಡೀತಾ ಇರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ. ಯಾಕೆಂದ್ರೆ ವೆಯ್ಟಿಂಗ್ ಮಾಡೋದ್ರ ಬದಲಿಗೆ ನಿಮ್ಗೆ ಟೈಮ್ ಉಳಿತಾ ಇದೆ. 4-5 ಗಂಟೆ ಲೈನಲ್ಲಿ ನಿಲ್ಲಬೇಕಾಗಿದ್ದು ಟೈಮ್ ಉಳಿತಾ ಇದೆ. ಹಾಗಾಗಿ ಆ ಸಮಯದಲ್ಲಿ ನಮ್ಮ ಕಲಾಭವನದಲ್ಲಿ ಕಲಾ ಕಾರ್ಯಕ್ರಮ ನಡೀತಾ ಇದೆ, ಅಲ್ಲಿ ಭಾಗವಹಿಸಿ, ಎಲ್ಲ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿ, ಎಲ್ಲವನ್ನು ನೋಡಿಕೊಂಡು ಸಂತೋಷ ಪಟ್ಟು ಹೋಗ್ಬೇಕಾಗಿ ಎಲ್ಲ ಸಾರ್ವಜನಿಕರಲ್ಲಿ ಮನವಿ.